ನಮಸ್ಕಾರ, ಉತ್ತರ ಕರ್ನಾಟಕ ನ್ಯೂಸ್ನ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಹನುಮಂತೇಶ್. ಕರ್ನಾಟಕದ ರಾಜಕೀಯದಲ್ಲಿ ಸದ್ಯಕ್ಕೆ ನಡೀತಿರೋದು ಒಂದೇ ಚರ್ಚೆ, ಅದೇ ಸಿಎಂ ಕುರ್ಚಿ ಫೈಟ್. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದಲೂ ಕೇಳಿ ಬರ್ತಿರುವಂತ ದೊಡ್ಡ ಸುದ್ದಿ ಅಂದ್ರೆ ಅದು ಪವರ್ ಶೇರಿಂಗ್ ಅಗ್ರಿಮೆಂಟ್. ಅಂದ್ರೆ 2.5 ವರ್ಷ ಒಬ್ರು, ಉಳಿದ ವರ್ಷ ಇನ್ನೊಬ್ರು ಅನ್ನೋ ಒಪ್ಪಂದ. ಆದರೆ ಈಗ ಕತೆ ಬೇರೆನೆ ಉಲ್ಟಾ ಹೊಡೆದಿದೆ. ಹಾಲಿ ಸಿಎಂ ಸಿದ್ದರಾಮಯ್ಯ ಮುಂದಿನ 5 ವರ್ಷವೂ ನಾನೇ ಫುಲ್ ಟರ್ಮ್ ಸಿಎಂ ಆಗಿರ್ತೀನಿ ಅಂತ ಹೇಳಿ DK Shivakumar ಅವರ ಬಣಕ್ಕೆ ಮತ್ತು ಲೆಕ್ಕಾಚಾರಕ್ಕೆ ದೊಡ್ಡ ಶಾಕ್ ಅನ್ನು ಕೊಟ್ಟಿದ್ದಾರೆ. ಈ ಒಂದು ಹೇಳಿಕೆಯಿಂದ ರಾಜ್ಯ ರಾಜಕೀಯದಲ್ಲಿ ಈಗ ಮತ್ತಷ್ಟು ರಂಗೇರಿದೆ. ಹಾಗಿದ್ರೆ ದೆಹಲಿಯಲ್ಲಿ ನಡೆದಿದ್ದೇನು, ಈಗ ಆಗ್ತಿರೋದು ಏನು ಅಂತ ನೋಡೋದಾದ್ರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಎಲೆಕ್ಷನ್ ರಿಸಲ್ಟ್ ಬಂದಾಗ ಸಿಎಂ ಯಾರು ಅನ್ನೋ ಬಗ್ಗೆ ದೆಹಲಿಯಲ್ಲಿ ದೊಡ್ಡ ಹೈ ಡ್ರಾಮಾ ನಡೆದಿತ್ತು. ಕೊನೆಗೆ ಹೈಕಮಾಂಡ್ ನಾಯಕರು ಸಿದ್ದರಾಮಯ್ಯಗೆ ಪಟ್ಟ ಕಟ್ಟಿ DKಶಿಗೆ DCM ಪಟ್ಟ ಕೊಟ್ಟಿದ್ರು. ಆ ಟೈಮ್ನ ಒಳಗಡೆ ಒಂದು ಡೀಲ್ ಆಗಿತ್ತು ಅನ್ನೋ ಮಾತಿತ್ತು. ಅದೇನಂದ್ರೆ ಮೊದಲ 2.5 ವರ್ಷ ಸಿದ್ದು, ಆಮೇಲೆ DKಶಿ ಅಂತ. ಈ ವಿಶ್ವಾಸದಲ್ಲೇ DKಶಿ ಸೈಲೆಂಟ್ ಆಗಿದ್ರು ಅಂತ ಬೆಂಬಲಿಗರು ಹೇಳಿದ್ರು. ಆದರೆ ಈಗ ಸಿದ್ದು ಆಡಿರೋ ಮಾತು ಈ ಒಪ್ಪಂದದ ಅಸ್ತಿತ್ವವನ್ನೇ ಪ್ರಶ್ನೆ ಮಾಡೋ ಹಾಗಿದೆ. ಸಿದ್ದರಾಮಯ್ಯವರು ಪಬ್ಲಿಕ್ ಆಗಿಯೇ ಜನ ನನಗೆ 5 ವರ್ಷ ಆಶೀರ್ವಾದ ಮಾಡಿದ್ದಾರೆ, ನಾನೇ ಪೂರ್ಣಾವಧಿ ಸಿಎಂ ಆಗಿರ್ತೀನಿ ಅಂತ ಹೇಳಿರೋದು ಸುಮ್ಮನೆ ಬಾಯಿ ತಪ್ಪಿ ಬಂದ ಮಾತಲ್ಲ, ಇದು DKಶಿ ಬಣಕ್ಕೆ ರವಾನಿಸಿರೋ ಖಡಕ್ ಸಂದೇಶ ಅಂತಾನೆ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ನಾವು ಕುರ್ಚಿ ಬಿಟ್ಕೊಡಲ್ಲ ಅನ್ನೋದನ್ನ ಅವರು ಪರೋಕ್ಷವಾಗಿ ಅಲ್ಲ, ನೇರವಾಗಿಯೇ ಹೇಳಿದ್ದಾರೆ. ಇದು ಸಹಜವಾಗಿಯೇ DKಶಿ ಅಭಿಮಾನಿಗಳ ಕಣ್ಣು ಕೆಂಪಾಗಿಸಿದೆ. ಕೆಪಿಸಿಸಿ ಅಧ್ಯಕ್ಷರಾಗಿ ಪಕ್ಷವನ್ನ ಅಧಿಕಾರಕ್ಕೆ ತರಲು DCM DK Shivakumar ಪಟ್ಟಿರೋ ಕಷ್ಟ ಅಷ್ಟಿಷ್ಟಲ್ಲ. ಬಂಡೆಗೆ ಒಂದು ಚಾನ್ಸ್ ಸಿಗುತ್ತೆ ಅಂತ ಅವರ ಬೆಂಬಲಿಗರು ಚಾತಕ ಪಕ್ಷಿಯಂತೆ ಕಾಯ್ತಿದ್ರು. ಆದ್ರೆ ಈಗ ಸಿದ್ದು ಅವರ ಈ ಹೇಳಿಕೆ DKಶಿ ಪಾಳ್ಯದಲ್ಲಿ ಅಸಮಾಧಾನ ಹೊಗೆಯಾಡುವಂತೆ ಮಾಡಿದೆ. ಸದ್ಯ DKಶಿ ಮೌನವಾಗಿದ್ದಾರೆ, ಆದರೆ ಒಳಗೆ ಯಾಕೆ ಹೀಗಾಯಿತು ಅನ್ನೋ ಚರ್ಚೆ ಕೂಡ ಜೋರಾಗಿ ನಡೀತಾ ಇದೆ. ಈ ಕುರ್ಚಿ ಫೈಟ್ ಈಗ ಕೇವಲ ಇಬ್ಬರು ನಾಯಕರ ನಡುವೆ ಮಾತ್ರವಲ್ಲ, ಸಚಿವ ಸಂಪುಟದಲ್ಲಿ ಕೂಡ ಇದರ ಎಫೆಕ್ಟ್ ಕಾಣಿಸ್ತಾ ಇದೆ. ಸಿದ್ದರಾಮಯ್ಯ ಪರ ಇರೋ ಸಚಿವರು ಸಿದ್ದರಾಮಯ್ಯನವರೇ ನಮ್ಮ ಸಿಎಂ ಅವರೇ 5 ವರ್ಷ ಇರ್ತಾರೆ ಅಂತ ಬ್ಯಾಟಿಂಗ್ ಮಾಡ್ತಿದ್ರೆ, ಈತ DKಶಿ ಪರ ಇರೋರು ಒಪ್ಪಂದದ ಪ್ರಕಾರ ಅಧಿಕಾರ ಹಸ್ತಾಂತರ ಆಗಲೇಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಈ ಬಣ ರಾಜಕೀಯ ಸರ್ಕಾರಕ್ಕೆ ದೊಡ್ಡ ತಲೆನೋವಾಗಿ ಪರಿಣಾಮ.
ಸರ್ಕಾರ ಬಂದು ಈಗ ಸಂಪೂರ್ಣ ಸೆಟಲ್ ಆಗ್ತಿರೋ ಹೊತ್ತಿನಲ್ಲಿಯೇ ಅಷ್ಟರಲ್ಲಿಯೇ ಈ ಕುರ್ಚಿ ಫೈಟ್ ಶುರು ಆಗಿರುವುದು ಆಡಳಿತ ಯಂತ್ರದ ಮೇಲೆ ಪರಿಣಾಮ ಬೀರೋ ಸಾಧ್ಯತೆ ಇದೆ. ಅಧಿಕಾರಿಗಳಿಗೂ ಗೊಂದಲ ಶುರುವಾಗಿದೆ, ಯಾರ ಆರ್ಡರ್ ಫಾಲೋ ಮಾಡಬೇಕು ಅಂತ. ಅಭಿವೃದ್ಧಿ ಕೆಲಸಗಳ ಕಡೆ ಗಮನ ಕೊಡೋ ಬದಲು ನಾಯಕರು ಕುರ್ಚಿ ಉಳಿಸ್ಕೊಳ್ಳೋ ಕಸರತ್ತಿನಲ್ಲಿ ಬ್ಯುಸಿಯಾಗಿದ್ದಾರೆ. ಹಾಗಿದ್ರೆ ಈ ಜನಸಾಮಾನ್ಯರ ಕತೆ ಏನು ಅನ್ನೋದು ಈಗ ಒಂದು ಯಕ್ಷ ಪ್ರಶ್ನೆಯಾಗಿ ಮೂಡಿದೆ. ಯಾಕೆ ಈ ಮಾತನ್ನ ಹೇಳ್ತಿದ್ದೀನಂದ್ರೆ, ಒಳ್ಳೆಯ ದರ ಕೊಡಿ ಅಂತ ರೈತ ಬೀದಿಯಲ್ಲಿ ಹೋರಾಟ ಮಾಡ್ತಿದ್ದಾನೆ, ರೈತನ ಮಗ ನನಗೆ ನೌಕರಿ ಕೊಡಿ ಅಂತ ಅವನು ಬೀದಿಯಲ್ಲಿದ್ದಾನೆ. ಆದರೆ ಸರ್ಕಾರದಲ್ಲಿರುವಂಥ ಅಧಿಕಾರಿಗಳು ಭ್ರಷ್ಟಾಚಾರವನ್ನು ಮಾಡ್ಕೊಂತ ಕೋಟಿ ಕೋಟಿ ಅವ್ರು ಗಳಿಸ್ತಾ ಇದ್ದಾರೆ. ನನಗೆ ಸಿಎಂ ಕುರ್ಚಿ ಸಿಗಲಿ, ನನಗೆ ಸಿಎಂ ಮಂತ್ರಿ ಸ್ಥಾನ ಸಿಗಲಿ ಅಂತ ನಾಯಕರು ಬ್ಯುಸಿಯಾಗಿದ್ದಾರೆ. ಹಾಗಿದ್ರೆ ನಿಜವಾಗಿಯೂ ಕೂಡ ಈ ಕರುನಾಡಿನ ಒಳಿತಿಗಾಗಿ ಕೆಲಸ ಮಾಡಬೇಕಾದವರು ಯಾರು ಅನ್ನೋದು ಈಗ ರಾಜ್ಯದ ಜನರೇ ನಿರ್ಧಾರವನ್ನು ಮಾಡಬೇಕು. ಬೆಂಗಳೂರಿನಲ್ಲಿ ಇಷ್ಟೆಲ್ಲ ನಡೀತಿದ್ರು ಕೂಡ ದೆಹಲಿ ನಾಯಕರು ಮಾತ್ರ ಗುಟ್ಟು ಬಿಟ್ಕೊಡ್ತಾ ಇಲ್ಲ. ಸಿದ್ದರಾಮಯ್ಯ ಅವರ ಹೇಳಿಕೆಗೆ ಹೈಕಮಾಂಡ್ ಬೆಂಬಲ ಇದೆಯಾ ಅಥವಾ ಸಿದ್ದರಾಮಯ್ಯ ಅವರ ಸ್ವಂತ ನಿರ್ಧಾರವ ಅನ್ನೋದು ಈಗ ಯಕ್ಷ ಪ್ರಶ್ನೆಯಾಗಿದೆ. ಮುಂದಿನ ದಿನಗಳಲ್ಲಿ ಹೈಕಮಾಂಡ್ ಮಧ್ಯಪ್ರವೇಶ ಮಾಡಿ ಈ ಗೊಂದಲಕ್ಕೆ ತೆರೆ ಎಳೆಯುತ್ತಾ ಅಥವಾ ಬೆಂಕಿ ಉರಿಯೋಕೆ ಬಿಡುತ್ತಾ ಅಂತ ಕಾದು ನೋಡುವಂತಹ ಪ್ರಸಂಗ ಬಂದಿದೆ. ಯಾಕಂದ್ರೆ ಇವತ್ತು ಈ ರಾಜಕೀಯ ಏನೇ ಇರಲಿ ಅದು ಅವರ ಪಕ್ಷಕ್ಕೆ ಬಿಟ್ಟಂತ ವಿಚಾರ. ಆದರೆ ನಾನು ಒಂದು ಮಾತನ್ನ ಸ್ಪಷ್ಟವಾಗಿ ಹೇಳ್ತೀನಿ, ಈ ಅಟಲ್ ಬಿಹಾರಿ ವಾಜಪೇಯಿ ಅವರು ಪಾಪ ತುಂಬ ಹಿರಿಯ, ಅವರು ಒಂದು ಮಾತನ್ನು ಹೇಳ್ತಾರೆ, ರಾಜಕೀಯ ಪಕ್ಷಗಳು ಬರುತ್ತೆ ಹೋಗುತ್ತೆ, ಈ ದೇಶ ಉಳಿಬೇಕು ಅಂತ. ಈಗ ಅದನ್ನ ಈ ಕಾಂಗ್ರೆಸ್ನವ್ರಿಗೆ ಯಾಕೆ ಅರ್ಥ ಆಗ್ತಾ ಇಲ್ಲ? ಕುರ್ಚಿ ಇರುತ್ತೆ ಹೋಗುತ್ತೆ, ಆದರೆ ಅದ್ರ ಬಗ್ಗೆ ತಲೆ ಕೆಡಿಸಿ ನೋಡಿ. ಉತ್ತರ ಕರ್ನಾಟಕ ಭಾಗದಲ್ಲಿ ಪ್ರವಾಹ ಬಂತು, ಪ್ರವಾಹ ಬಂದು ಸಾಕಷ್ಟು ಜನರು ಸಂಕಷ್ಟಕ್ಕೊಳಗಾದರು. ಒಂದು ಕಂತು ಹಣ ಬಿಡುಗಡೆ ಮಾಡಿದ್ದೆ, ಎರಡನೇ ಕಂತಿನ ಹಣದ ಬಿಡುಗಡೆ ಬಗ್ಗೆ ತುಟಿ ಬಿಚ್ಚಿ ಮಾತನಾಡ್ತಾ ಇಲ್ಲ. ಮೊದಲನೇ ಹಂತದಲ್ಲಿ ನೀವು ಬಿಡುಗಡೆ ಮಾಡಿದ್ದು 5,000, 6,000, 7,000, 13,000, 14,000, 17,000 ಈ ರೀತಿಯ ಅಮೌಂಟ್ಗಳನ್ನು ನೀವು ಬಿಡುಗಡೆ ಮಾಡಿದ್ದೀರಿ. ಎರಡನೇ ಕಂತಿನ ಹಣದ ಬಗ್ಗೆ ನಿಮಗೆ ವಿಚಾರ ಇಲ್ಲ, ರೈತರು ಕಷ್ಟದಲ್ಲಿದ್ದಾರೆ ಅದರ ವಿಚಾರ ಇಲ್ಲ, ಕಬ್ಬು ಬೆಳೆಗಾರರು ಬೀದಿಯಲ್ಲಿದ್ದಾರೆ ಅದರ ವಿಚಾರ ಇಲ್ಲ. ಆದರೆ ಸಿಎಂ ಸಿದ್ದರಾಮಯ್ಯ ಅವರಿಗೆ, DCM DK Shivakumar ಅವರಿಗೆ, ಸಚಿವ ಸಂಪುಟದವರಿಗೆ ಎಲ್ರಿಗೂ ಕೂಡ ಇಲ್ಲಿ ಉತ್ತರ ಕರ್ನಾಟಕ ಭಾಗದ ಬಗ್ಗೆ ಅವರಿಗೆ ಎಳ್ಳಿನ ದಾಣಿಯಷ್ಟು ಕಿಂಚಂತೂ ಕಾಳಜಿ ಇಲ್ಲ. DK ಶಿವಕುಮಾರ್ಗೆ ನನಗೆ ಯಾವ ಕುರ್ಚಿ ಸಿಗುತ್ತೆ ಅನ್ನೋ ಟೆನ್ಷನಲ್ಲಿ, ಯಾವ ಕುರ್ಚಿ ಬೇಕು ಅನ್ನೋ ಇದರಲ್ಲಿ ಹಪಾಪಿಯಲ್ಲಿದ್ದಾರೆ. ಸಿಎಂ ಸಿದ್ದರಾಮಯ್ಯ ನನ್ನ ಕುರ್ಚಿ ಹೆಂಗೆ ಉಳಿಸ್ಕೊಳ್ಳಿ ಅಂತ ಅವರು ಬ್ಯುಸಿಯಾಗಿದ್ದಾರೆ. ಹಾಗಿದ್ರೆ ಈ ಉತ್ತರ ಕರ್ನಾಟಕ ಭಾಗದ ಜನರ ನೋವನ್ನ ಯಾರು ಕೇಳಬೇಕು? ಇಲ್ಲಿರುವಂತಹ ಶಾಸಕರು ಬೆಂಗಳೂರಿನಲ್ಲಿರುವಂತಹ ನಾಯಕರಿಗೆ ಬಕೆಟ್ ಹಿಡ್ಕೊಂಡು ತಿರುಗ್ತಾ ಇದ್ದಾರೆ. ಶಾಸಕರು ಏನ್ ಕೆಲ್ಸಕ್ಕೆ ಬರ್ತಾ ಇಲ್ಲ. DCM DK Shivakumar ಸಾಹೇಬರು ಕುರ್ಚಿ ಹಿಂದೆ, CM ಸಾಹೇಬರು ಕುರ್ಚಿ ಉಳಿಸ್ಕೊಳ್ಳೋದ್ರ ಹಿಂದೆ. ಹಾಗಿದ್ರೆ ನಮ್ಮ ಭಾಗದ ಬಗ್ಗೆ, ಉತ್ತರ ಕರ್ನಾಟಕದ ಭಾಗದ ಬಗ್ಗೆ ನಿಜಕ್ಕೂ ಕಾಳಜಿ ವಹಿಸಬೇಕಾಗಿರೋದು ಯಾರು? ಯಾರು ವಹಿಸ್ಬೇಕು ಈ ಭಾಗದ ಬಗ್ಗೆ ಕಾಳಜಿ? ಏನ್ ಮಾಡ್ತಾ ಇದ್ದೀರಾ ಉತ್ತರ ಕರ್ನಾಟಕದ ಯುವಕರು? ಯಾವಾಗ ಪ್ರಶ್ನೆ ಮಾಡೋದನ್ನ ಕಲಿತೀರಿ? ಎಲ್ಲಿ ತನಕ ನೀವು ಪ್ರಶ್ನೆ ಮಾಡುವುದಿಲ್ವೋ ಅಲ್ಲಿಯ ತನಕ ಈ ಭಾಗಕ್ಕೆ ಏನು ಕೂಡ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಬರೀ ನಾನು ಬರೋದು, ಈ ಪೊಲಿಟಿಕಲ್ ನ್ಯೂಸ್ ಓದೋದು, ಮನೆಗೆ ಹೋಗೋದು ಮಾಡೋದು ಬೇಕಾಗಿಲ್ಲ. ಈ ರಾಜಕೀಯ ನ್ಯೂಸನ್ನ ಓದ್ಕೊಂಡು ನಿಮಗೆ ರಾಜಕೀಯನ ತಿಳಿಸ್ಕೊಂಡು ಮನೆಗೆ ಹೋಗೋಕ್ಕೆ ನಾನು ಬಂದಿಲ್ಲ. ಈಗ ನಾವು ವಿಚಾರ ಮಾಡಬೇಕಾಗಿರೋದೇನು, ಈ ಭಾಗದ ಅಭಿವೃದ್ಧಿ ಹೆಂಗಾಗಬೇಕು, ಈ ಭಾಗದವರಿಗೆ ಮೂಲಭೂತ ಸೌಕರ್ಯಗಳು ಹೆಂಗೆ ಸಿಗಬೇಕು, ಇದ್ರ ಬಗ್ಗೆ ಪ್ರಶ್ನೆ ಮಾಡೋಣ. ಇದ್ರ ಬಗ್ಗೆ ಪ್ರಶ್ನೆ ಮಾಡಿ ಈ ಭಾಗವನ್ನ ಅಭಿವೃದ್ಧಿಯ ಪಥದತ್ತ ಕೊಂಡೊಯ್ಯೋಣ. ಅದನ್ನೆಲ್ಲ ಬಿಟ್ಟು ಅವರು ರಾಜಕೀಯ, ಇದು ರಾಜಕೀಯ, ಅದು ರಾಜಕೀಯ, ಆ ಕುರ್ಚಿ ಕುರ್ಚಿ ಕಾದಾಟದಲ್ಲಿ ಇವತ್ತು ಕಲ್ಯಾಣ ಕರ್ನಾಟಕ ಬಡವಾಗಿ ಹೋಗ್ತಾ ಇದೆ. ಸರಿಯಾಗಿ ಅನುದಾನ ಬರ್ತಾ ಇಲ್ಲ, ಶಿಕ್ಷಕರ ಕೊರತೆ ಇದೆ, ನಿರುದ್ಯೋಗಿ ಯುವಕರಿಗೆ ಉದ್ಯೋಗ ಸಿಗ್ತಾ ಇಲ್ಲ, ರೈತರಿಗೆ ಸರಿಯಾದ ಬೆಲೆ ಸಿಗ್ತಾ ಇಲ್ಲ, ಪರಿಹಾರ ಬಂದಿಲ್ಲ. ಇವುಗಳನ್ನೆಲ್ಲವನ್ನ ಬಿಟ್ಟುಕೊಟ್ಟು ಕುರ್ಚಿ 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 ಕುರ್ಚಿಯಲ್ಲೇ ಬಿಸಿ. CM ಸಾಹೇಬರು ಕುರ್ಚಿ ಉಳಿಸ್ಕೊಳ್ಳೋದ್ರಲ್ಲಿ ಬಿಸಿ, DCM ಸಾಹೇಬರು ಕುರ್ಚಿ ಕಸಿದುಕೊಳ್ಳೋದ್ರಲ್ಲಿ ಬಿಸಿ. ಒಟ್ಟಾರೆ ಈ ಕುರ್ಚಿ ಪಾಲಿಟಿಕ್ಸ್ನಲ್ಲಿ ಕಲ್ಯಾಣ ಕರ್ನಾಟಕ ಬಡವಾಗಿ ಹೋಗ್ತಾ ಇದೆ. ಕೆಲಸ ಇಲ್ಲದಕ್ಕೆ ಹೈದರಾಬಾದ್ ಮುಂಬೈಗೆ ವಲಸೆಗೆ ಹೋಗ್ತಾ ಇದ್ದಾರೆ. ಈ ಕುರ್ಚಿ ಪಾಲಿಟಿಕ್ಸನ್ನು ಬಿಟ್ಟು ನಿಜವಾಗಿಯೂ ಕೂಡ ಜನರ ಕಡೆ ಗಮನವಹಿಸುವಂಥ ಸಂದರ್ಭ, ಸಮಯ ಇದೆ. ಜನರ ಕಡೆ ಗಮನವಹಿಸಿ.